ನೋಡ್ತಾ ಇರ್ಬೋದು ಉಪ್ಪಿನಕಾಯಿ ಯಾವ ಥರ ಮಂದವಾಗಿ ಆಗಿದೆ ಅಂತೇಳಿ. ಈ ಥರ ಗಟ್ಟಿ ಗಟ್ಟಿ ಗಸಿ ಇರಬೇಕು, ಚೆಂದ ಆಗ್ತದೆ. ಗಮ್ಮಂತ ಪರಿಮಳ ಕೂಡ ಬರ್ತಾ ಉಂಟು.
Hello guys, welcome back to Kavya's kitchen and vlog. So ಇವತ್ತಿನ ಒಂದು ಬ್ಲಾಗ್ ನಾನು ಬೆಳ್ಳಂ ಬೆಳಗ್ಗೆ ಇವತ್ತು ಉಪ್ಪಿನಕಾಯಿ ಮಾಡೋಣ ಅಂತ ಕುತ್ಕೊಂಡಿದ್ದೇನೆ. ಫಸ್ಟ್ ಟೈಮ್ ನಾನು ಉಪ್ಪಿನಕಾಯಿ ಹಾಕ್ತಾ ಇದ್ದೇನೆ. ಸೊ ನನ್ನ ಅತ್ತೆಯವರು ಬೇರೆ ರೀತಿ ಹಾಕುವಂಥದ್ದು. ಸೊ ಇವತ್ತು ನಾನು ಉಪ್ಪಿನಕಾಯಿ ಹಾಕೋದು ನಮ್ಮಮ್ಮ ಯಾವ ರೀತಿ ಮಾಡ್ತಾ ಇದ್ರು ಅಂತೇಳಿ. ಸೊ ಇದು ನಿಮಗೆ ಸಾಧಾರಣ ಒಂದು ವರ್ಷ ಒಂದೂವರೆ ವರ್ಷ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಾಗೆ ಏನೆಲ್ಲ ಸಾಮಗ್ರಿ ಹಾಕ್ತೇನೆ ಅಂತೇಳಿ ನೆಕ್ಸ್ಟ್ ತೋರಿಸ್ತೀನಿ. ಸೊ ಇವಾಗ ಇದು ನೋಡ್ತಾ ಇರುವಂಥದ್ದು ನೀವು ಮಾವಿನ ಮಿಡಿ. ಸೊ ಇದು ನಮ್ಮ ಮನೆಯಲ್ಲೇ ಆಗಿರುವಂಥದ್ದು. ಸೊ ಇದರ ಪ್ರೊಸೀಜರ್ ಇದೆಲ್ಲ ನಾನು ಶೂಟಿಂಗ್. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನಾನು ಶೇಖರಣೆ ಮಾಡಿ ಇಟ್ಕೊಂಡಿರುವಂಥ ಒಂದು ಉಪ್ಪಿನಕಾಯ್ದು ಡಬ್ಬ. ಸೊ ಇದು ಉಪ್ಪು ನೀರಲ್ಲಿ ಹಾಕಿಟ್ಟದ್ದು. ಸೊ ಇವಾಗ ಇಲ್ಲಿ ಒಂದು ನಿಮಗೆ ಪ್ರೊಸೀಜರ್ ಇದೆ. ಇವಾಗ ನಾವಿಲ್ಲಿ ಏನು ಶೇಖರಣೆ ಮಾಡಿ ಇಟ್ಕೊಂಡಿರುವಂಥ ನೀರಿದೆ ನೋಡಿ, ಈ ನೀರನ್ನು ನಾವು ಸ್ವಲ್ಪ ಯೂಸ್ ಮಾಡಲಿಕ್ಕೆ ಯೂಸ್ ಮಾಡಬೇಕಾಗಿದೆ ಉಪ್ಪಿನಕಾಯಿ ಹಾಕುವಾಗ. ಯಾಕಂತ ಹೇಳಿದ್ರೆ ಈ ನೀರಲ್ಲಿ ನಿಮಗೆ ಈ ನೀರು ಯೂಸ್ ಮಾಡೋದ್ರಿಂದ ನಿಮಗೆ ಅದು ಉಪ್ಪಿನಕಾಯಿ ತುಂಬಾನೇ ಟೇಸ್ಟ್ ಬರ್ತದಂತೆ. ಸೊ ಸ್ವಲ್ಪ ಜಾಸ್ತಿ ಅಲ್ಲ,
ಉಪ್ಪು ನೀರನ್ನು ಆಲ್ರೆಡಿ ನಾವು ರೆಡಿ ಮಾಡಿ ಬೇರೆಯೇ ಇಟ್ಕೊಂಡಿದ್ದೇವೆ. ಹಾಗೆ ಇದು ಟೇಸ್ಟಿಗೋಸ್ಕರ ಒಂದು ಗ್ಲಾಸಷ್ಟು ಈ ನೀರನ್ನು ಉಪಯೋಗಿಸ್ತಾ ಇದ್ದೇನೆ. ಸೊ ಇದು ನೀರನ್ನು ನಾವು ಚೆನ್ನಾಗಿ ಕುದಿಸಬೇಕು, ಅದನ್ನು ಶೋಧಿಸಿ ತಣ್ಣಗಾಗಿಸಿ ಅದನ್ನು ಲಾಸ್ಟಲ್ಲಿ ಈ ನೀರನ್ನು ಉಪಯೋಗಿಸುವಂಥದ್ದು.
ಶೇಖರಣೆ ಮಾಡಿಟ್ಟದ್ದು. ಸೊ ನಮಗೆ ಬೇಗನೆ ಉಪ್ಪಿನಕಾಯಿ ಹಾಕ್ಬೇಕಂತ ಹೇಳಿದ್ರೆ ಸಾಧಾರಣ ಹದಿನೈದು ದಿನ ಉಪ್ಪು ನೀರಲ್ಲಿ ನೆನೆಸಿ ಇದು ನಾವು ಹಾಕುವಂಥದ್ದು. ಸೊ ಇದು ಸಾಧಾರಣ ಒಂದು ಮೂರ್ನಾಲ್ಕು ತಿಂಗಳು ಜಾಸ್ತಿ ಆಗಿದೆ ಉಪ್ಪು ನೀರಲ್ಲಿ ಹಾಕಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದು ಚೆನ್ನಾಗಿ ಹಿಂಡಿದೆ ನೋಡ್ತಾ ಇರ್ಬೋದು. ಮೊದಲಿಗೆ ನಾವು ಏನು ಉಪ್ಪು ನೀರಲ್ಲಿ ಮಾವಿನಕಾಯನ್ನು ನೆನೆಸಿಟ್ಕೊಂಡಿದ್ದೇವೆ ನೋಡಿ, ಅದನ್ನು ಈ ರೀತಿ ಒಂದು ಸೋಸುವ ಜಾರಲ್ಲಿ ಇದನ್ನು ನಾವು ತೆಗೆದಿಡುವಂಥದ್ದು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ನೀರು ಇಳಿಲಿಕ್ಕೋಸ್ಕರ ಈ ರೀತಿ ಇದನ್ನು ತೆಗೆದಿಡಬೇಕು. ಸೊ ನೋಡ್ತಾ ಇರ್ಬೋದಲ್ಲ. ಸೊ ಇದು ನೀರು ಇಳಿಲಿಕ್ಕೋಸ್ಕರ ಇದೊಂದು ಅರ್ಧ ಗಂಟೆ ನಾವು ಇದನ್ನು ನೀರು ಇಳಿಲಿಕ್ಕೆ ಬಿಡಬೇಕು. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಂತ ಹೇಳಿದ್ರೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಇದು ಬ್ಯಾಡಗಿ ಮೆಣಸು. ನಾನು ಇವಾಗ ಜಸ್ಟ್ ನಿಮಗೆ ತೋರಿಸ್ಲಿಕ್ಕೋಸ್ಕರ ಇಟ್ಕೊಂಡಿದ್ದೇನೆ. ಬ್ಯಾಡಗಿ ಮೆಣಸು ಇದು ಯಾಕಂತ ಹೇಳಿದ್ರೆ ಕಲ್ಲರಿಗೋಸ್ಕರ ಇದನ್ನು ಯೂಸ್ ಮಾಡುವಂಥದ್ದು, ಹಾಗೆ ಖಾರಕ್ಕೋಸ್ಕರ ಊರಿದ ಮೆಣಸು. ಸೊ ಇದು ನಾನು ಗಿಡ್ಡ ಟೈಪಲ್ಲಿ ತಗೊಂಡಿದ್ದೇನೆ, ಕೆಲವರು ಉದ್ದ ಟೈಪಲ್ಲಿ ಮೆಣಸನ್ನು ತಗೊಳ್ತಾರೆ. ಸೊ ಇದು ಎರಡು ಒಂದೇ ಪ್ರಮಾಣದಲ್ಲಿ ಹಾಕ್ಬೇಕಂತಿಲ್ಲ. ಸೊ ಇದು ಪ್ರಮಾಣ ಜಾಸ್ತಿ ಇರಬೇಕು, ಖಾರದ ಪ್ರಮಾಣ ಜಾಸ್ತಿ ಇರಬೇಕು, ಹಾಗೆ ಇದು ಅದರ ಕಾಲು ವಾಸಿ ಅಷ್ಟಿರ್ಬೇಕು ಅಂತ ಹೇಳಿದ್ರೆ ನಾನಿವತ್ತು ಅರ್ಧ ಕೆ ಜಿ ಮೆಣಸಿನ ಉಪ್ಪಿನಕಾಯಿಯನ್ನು ಹಾಕುವಂಥದ್ದು. ಸೊ ಇದು ನಾನು ಜಸ್ಟ್ ನಿಮಗೆ ತೋರಿಸಿದ್ದು. ಇದು ಬ್ಯಾಡಗಿ ಮೆಣಸು, ಹಾಗೆ ಸಾರಿ ಇದು ಊರಿದ ಮೆಣಸು, ಹಾಗೆ ಇದು ಬ್ಯಾಡಗಿ ಮೆಣಸು. ಇದನ್ನು ನಾವು ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಕ್ರಿಸ್ಪಿ ಥರ ಆಗುತ್ತೆ. ಹಾಗೆ ನಿಮಗೆ ಮಿಕ್ಸಿಯಲ್ಲಿ ಪುಡಿ ಮಾಡುವಾಗ ಈಸಿ ಆಗುತ್ತೆ. ಬಟ್ ಇವಾಗ ಮಳೆಗಾಲದಲ್ಲಿ ಎಕ್ಸಾಂಪಲ್ ಏನಂತ ಹೇಳಿದ್ರೆ ಒಂದು ಒಲೆ ಮೇಲೆ ನಿಮಗೆ ಇಡ್ಬೋದು, ಆವಾಗ ಸ್ವಲ್ಪ ಇದು ರೋಸ್ಟ್ ಆಗುತ್ತೆ. ಇಲ್ಲದಿದ್ರೆ ದಪ್ಪ ಇಂಡೋಲಿಯಂ ಬಾಣಲೆ ಬರುತ್ತೆ ನೋಡಿ, ಅದರಲ್ಲಿ ತಗೊಂಡು ಸ್ವಲ್ಪ ಅದನ್ನು ಹುರಿಬೇಕು. ಎಣ್ಣೆ ಹಾಕದೆ ಹುರಿಬೇಕು, ಜಾಸ್ತಿ ಫ್ರೈ ಆಗಬಾರ್ದು. ಸ್ವಲ್ಪ ಇದು ಖಡಕ್ ಆಗೋ ತನಕ ಹುರಿಬೇಕು. ಹಾಗೆ ಕೆಲವು ಈಗ ಯೂಟ್ಯೂಬರ್ಸ್ ಕೆಲವೆಲ್ಲ ಟಿಪ್ಸ್ ಎಲ್ಲ ಹಾಕಿದ್ದಾರೆ, ಮೆಣಸನ್ನು ಈಸಿ ರೀತಿಯಲ್ಲಿ ಯಾವ ರೀತಿ ಮಳೆಗಾಲದಲ್ಲಿ ಒಣಗಿಸುವುದಂತೇಳಿ, ಅದನ್ನು ನೀವು ಚೆಕ್ ಮಾಡ್ಬೋದು. ಸೊ ನಾನು ಆ ರೀತಿ ಮಾಡ್ಕೊಂಡಿರುವಂಥದ್ದು. ಸೊ ಇದು ಫಸ್ಟ್ ಸ್ಟೆಪ್. ಮೆಣಸನ್ನು ನೋಡಿದ್ರಲ್ಲ ಯಾವ ರೀತಿ ಪ್ರೊಸೀಜರ್, ಸೇಮ್ ಇದೇ ರೀತಿ ಸಾಸಿವೆಯನ್ನು ಕೂಡ ನಾವು ಬಿಸಿಲಲ್ಲಿ ಒಣಗಿಸುವಂಥದ್ದು. ಸೊ ಇವಾಗ ಬಿಸಿಲಿಲ್ಲದಿದ್ದರೆ ಸ್ವಲ್ಪ ದಪ್ಪ ಬಾಣಲೆ ತಗೊಂಡು, ಇದು ಚಟಪಟ ಹೇಳಬಾರ್ದು, ನೆನ್ಪಿಟ್ಕೊಳ್ಳಿ, ಚಟಪಟ ಹೇಳಿದರೆ ಪರಿಮಳ ಬರಲ್ಲ. ಸೊ ಇದು ಸ್ವಲ್ಪ ಬಿಸಿ ಆಗ್ಲಿಕ್ಕೋಸ್ಕರ, ಉಗುರು ಬಿಸಿ ಅಂತ ಹೇಳ್ತಾರಲ್ಲ, ಅಷ್ಟಾದರೆ ಸಾಕು. ಜಾಸ್ತಿ ಬಿಸಿ ಆದರೆ ಇದು ಚಟಪಟ ಆಗ್ತದೆ, ಚಟಪಟ ಆಗಬಾರ್ದು. ಸೊ ನಿಮಗೆ ಇವಾಗ ಮಳೆಗಾಲದಲ್ಲಿ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಬಿಸಿಲಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಬಿಸಿಲಲ್ಲೇ ಈ ಸಾಸಿವೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಹಾಗೆ ಮೆಣಸು ಕೂಡ ಚೆನ್ನಾಗಿ ಬಿಸಿಲಲ್ಲಿ ಒಣಗ್ತದೆ. ನಮಗೆ ಉಪ್ಪಿನಕಾಯಲ್ಲಿ ಟೇಸ್ಟ್ ಕೊಡೋದು ಸಾಸಿವೆಯಲ್ಲಿ. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ನಾನು ಹೇಳ್ತೇನೆ ನಿಮಗೆ. ನೆಕ್ಸ್ಟ್ ಪ್ರೊಸೀಜರಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ, ಇದು ಸ್ಟೋರ್ ಉಪ್ಪಿನಕಾಯಿ ಸ್ಟೋರೇಜ್ ಮಾಡಿ ಇಡೋದಾದ್ರೆ ನಿಮಗೆ ಬರೀ ಸಾಸಿವೆ ಮತ್ತೆ ಕೆಂಪು ಮೆಣಸನ್ನು ಕಡ್ದು ಸ್ಟೋರ್ ಮಾಡಿಡುವಂಥದ್ದು. ಸೊ ಇದು ನಿಮಗೆ ಒಂದು ಒಂದೂವರೆ ವರ್ಷ ತನಕ ಇದನ್ನು ಸ್ಟೋರ್ ಮಾಡ್ಬೋದು. ಸೊ ಇದು ನಮ್ಮಮ್ಮ ಮಾಡುವಂಥ ರೆಸಿಪಿ. ಸೊ ಇದರಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೇನೆ, ಅಂದರೆ ಒಂದು ಮುಷ್ಟಿಯಷ್ಟು ನಾನು ಇಲ್ಲಿ ಕೊತ್ತಂಬರಿ ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಹಾಗೆ ಒಂದೇ ಚೂರು ಒಂದು ಚೂರಿಷ್ಟು ಮೆಂತೆಯನ್ನು ತಗೊಂಡಿದ್ದೇನೆ. ಇದು ಬೇರೆ ಬೇರೆ ನಾನು ಸಪ್ರೇಟ್ ಸಪ್ರೇಟ್ ಇದನ್ನು ಫ್ರೈ ಮಾಡ್ಕೊಂಡು ಜಾರಿಗೆ ಹಾಕೊಂಡು ಇದನ್ನು ನೈಸಾಗಿ ಪೌಡರ್ ಮಾಡಬೇಕು. ಸೊ ನೋಡ್ತಾ ಇರ್ಬೋದು, ನಾನು ಇದನ್ನು ಇವಾಗ ಪುಡಿ ಮಾಡಿ ತಂದೆ, ಗಮ್ಮಂತ ಪರಿಮಳ ಬರುತ್ತೆ. ಸೊ ಇದು ಗಮ್ಮಂತ ಪರಿಮಳ ಬಂದರೆ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ ಅಂತೇಳಿ ಅರ್ಥ. ಸೊ ನೈಸಾಗಿ ಇದನ್ನು ಪುಡಿ ಮಾಡಬೇಕು. ಸೊ ಈ ಪುಡಿ ಮಾಡಿರೋದನ್ನು ನೆಕ್ಸ್ಟ್ ಏನು ಮಾಡ್ಬೇಕಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈಗ ಇವಾಗ ಮಿಕ್ಸಿ ಇದ್ದಿದ್ರಿಂದ ನಮಗೆ ಉಪ್ಪಿನಕಾಯಿ ಬೇಗ ಆಗುತ್ತೆ, ಬಟ್ ಟೇಸ್ಟ್ ಮುಂಚಿನ ಕಾಲದಾಗೆ ಬರುತ್ತೆ. ಬಟ್ ಕಲ್ಲಲ್ಲಿ ಕಟ್ಟಿದ್ರೆ ಅಂದರೆ ಗ್ರೇವಿ ಜಾಸ್ತಿ ಆಗುತ್ತೆ, ಟೇಸ್ಟ್ ಜಾಸ್ತಿ ಆಗುತ್ತೆ. ಇವಾಗ ಮಿಕ್ಸಿ ಜಾರ್ ಇರೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ, ಬಟ್ ಕಲ್ಲಲ್ಲಿ ಕಡಿಯೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಲೇಟ್ ತಗೊಳ್ಳುತ್ತೆ. ಹಿಂಗಿದೆ ನೋಡಿ, ಈ ಥರದ ಹಿಂಗೆ ತಗೊಂಡ್ರೆ ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ. ಸೊ ಇವಾಗ ನಾನು ಅರ್ಧ ಕೆ ಜಿಯಷ್ಟು ಮೆಣಸನ್ನು ತಗೊಂಡು ಉಪ್ಪಿನಕಾಯಿ ಮಾಡುವಂಥದ್ದು, ಕ್ವಾಂಟಿಟಿ ನಿಮಗೆ ನೋಡಿ ತಗೊಳ್ಬೇಕು. ಸೊ ಈ ರೀತಿ ಹಿಂಗನ್ನು ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಪರಿಮಳ. ಯಾವ ರೀತಿ ಮಾಡೋದಂತ ಹೇಳಿ, ರಾತ್ರಿ ಒಂದು ಒಂದು ಬಕೆಟ್ ಕಲ್ಲು ಉಪ್ಪನ್ನು, ಅದರಲ್ಲಿ ಅರ್ಧ ಬಕೆಟ್ ಕಲ್ಲು ಉಪ್ಪು ಹಾಕಿ ಒಂದು ತೂಪಲ್ಲಿ ಬಿಸಿ ಮಾಡಿ ಇಟ್ಕೊಳ್ಬೇಕು.
ಮೊದಲಿಗೆ ಒಂದು ಪಾತ್ರೆಯಲ್ಲಿ ಒಂದೂವರೆ ಲೀಟ್ರ್ನಷ್ಟು ನೀರನ್ನು ಹಾಕೊಳ್ಳಿ, ತಣ್ಣೀರು. ಅದಾದ ನಂತರ ಅರ್ಧ ಪ್ಯಾಕೆಟಿನಷ್ಟು ಕಲ್ಲುಪ್ಪನ್ನು ಹಾಕೊಳ್ಳಿ, ಹುಳಿ ಉಪ್ಪು ಇಲ್ಲಿ ಹಾಕೋದಿಕ್ಕಿಲ್ಲ.
ಅಂತ ಹೇಳಿದ್ರೆ ಉಪ್ಪು ಕರಗುವಷ್ಟು ಬಿಸಿ ಮಾಡಿ ಇಟ್ಕೊಂಡು ಬೆಳಿಗ್ಗೆ ಇದು ತಣ್ಣಗಾಗಿರುತ್ತೆ.
ಕಲ್ಲುಪ್ಪನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕರಗಿಸಬೇಕು.
ಸೊ ನೆನ್ಪಿಟ್ಕೊಳ್ಳಿ, ಹುಡಿ ಉಪ್ಪು ಹಾಕ್ಲಿಕ್ಕಿಲ್ಲ, ಕಲ್ಲು ಉಪ್ಪು.
ಸೊ ಸ್ವಲ್ಪ ಅದನ್ನು ಬಿಸಿ ಮಾಡಬೇಕು.
ಅದನ್ನ ಬಿಸಿನೀರಲ್ಲಿ ಅದು ಬಿಸಿಯಾಗಿ ಅದು ಕರಗಿಸ್ಬೇಕು, ಗೊತ್ತಾಯ್ತಲ್ಲ?
ಸೊ ಬಿಸಿ ತಣ್ಣಾದ ನಂತರ ಇದನ್ನು ಚೆನ್ನಾಗಿ ಸೋಸಿ ತೆಗೆದಿಡುವಂಥದ್ದು.
ಒಂದು ತೂಪು ನೀರಿಗೆ ಅರ್ಧ ಬಕೆಟ್ ಕಲ್ಲು ಉಪ್ಪನ್ನ ಹಾಕಿ ಇದನ್ನ ಚೆನ್ನಾಗಿ ಕರಗಿಸಿ, ಅಂದ್ರೆ ಬಿಸಿಯಾಗಿ ಅದು ಬೆಳಿಗ್ಗೆ ಆಗುವಾಗ ತಣ್ಣಗಾಗುತ್ತಲ್ಲ, ಈ ರೀತಿ ಉಪ್ಪು ನೀರನ್ನ ಮಾಡಿ ಹಿಂಗಿಗೆ ಅದೇ ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ಕಲಸ್ಕೊಳ್ಳಿ.
ಅದನ್ನು ನಾವು ನೆಕ್ಸ್ಟ್ ಡೇ ಉಪ್ಪಿನಕಾಯಿ ಏನು ಪ್ರೊಸೀಜರ್ ಮಾಡ್ತೇವೆ ನೋಡಿ, ಆವಾಗ ಅದು ತಣ್ಣಗಾಗಿ ಚೆನ್ನಾಗಿ ರೆಡಿ ಇರುತ್ತೆ.
ನೀರು ಹಾಕುವಾಗ ನಿಮಗೆ ತುಂಬಾ ಚೆನ್ನಾಗಿ ಒಂದು ಫ್ಲೇವರ್ ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ ಬರುತ್ತೆ. ಸೊ ಇದನ್ನ ಇವಾಗ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಬೆಳ್ಳುಳ್ಳಿ ಹಾಗೆ ಬೇವ್ರೆ, ಇದು ಒಗ್ಗರಣೆಗೆ ನಿಮಗೆ. ಸೊ ಸಾಸಿವೆ ಕೂಡ ಬೇಕಾಗುತ್ತೆ. ಸೊ ಈ ಬೆಳ್ಳುಳ್ಳಿ ಏನು ತಗೊಂಡಿದ್ದೇವೆ ನೋಡಿ, ಇದನ್ನ ಚೆನ್ನಾಗಿ ಇದು ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಇಂಡೋಲಿಯಂ ಬಾಣಲೆ ತಗೊಂಡಿದ್ದೇನೆ. ಸೊ ಇದು ಕಬ್ಬಿಣದ ಬಾವ ಬಾಣಲೆ. ಸೊ ದಪ್ಪ ಬಾಣಲೆ ತಗೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ.
ಇದು ನಮ್ಮ ಮನೆಯಲ್ಲಿ ಮಾಡಿರುವಂಥ ಪ್ಯೂರ್ ತೆಂಗಿನ ಎಣ್ಣೆ. ಸೊ ಎಣ್ಣೆ ಸ್ವಲ್ಪ ಅಂದರೆ ನಮ್ಮದು ಮಸಾಲೆ ಎಷ್ಟಿದೆ ಅಷ್ಟು ಎಣ್ಣೆಯನ್ನು ತಗೊಳ್ಬೇಕು. ಸೊ ನಾನು ಇಲ್ಲಿ ಎರಡರಿಂದ ಮೂರು ಸ್ಪೂನ್ ಎಣ್ಣೆಯನ್ನು ತಗೊಂಡಿದ್ದೇನೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ಸಾಸಿವೆಯನ್ನು ಹಾಕೊಳ್ಬೇಕು. ಸೊ ನಾನೊಂದು ಎರಡು ಸ್ಪೂನಷ್ಟು ಸಾಸಿವೆಯನ್ನು ಹಾಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ಎರಡು ಸ್ಪೂನಷ್ಟು ಸಾಸಿವೆಯನ್ನು ಹಾಕೊಂಡಿದ್ದೇನೆ. ಚೆನ್ನಾಗಿ ಚಟಪಟ ಹೇಳಬೇಕು. ಸಾಸಿವೆ ಚೆನ್ನಾಗಿ ಚಟಪಟ ಹೇಳಿದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಇದೆ ನೋಡಿ. ಸೊ ಫಸ್ಟ್ ಬೆಳ್ಳುಳ್ಳಿ ಹಾಕೊಳ್ಬೇಕು. ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿಯನ್ನು ಹಾಕೊಳ್ಬೇಕು. ಬೆಳ್ಳುಳ್ಳಿ ನಿಮಗೆ ಜಾಸ್ತಿ ಫ್ರೈ ಆಗ್ಬಾರ್ದು, ಬ್ರೌನ್ ಕಲರ್ ಆಗ್ಬೇಕು, ತುಂಬಾ ಕರಂಟಿಸ್ಬಾರ್ದು. ನೋಡ್ತಾ ಇರ್ಬೋದು ಬ್ರೌನ್ ಕಲರ್ ಆಗ್ತಾ ಬಂತು. ಇವಾಗ ಈ ರೀತಿ ಆದ ನಂತರ ತುಂಬಾ ಕರಂಟಿಸ್ಬಾರ್ದು, ನೆನ್ಪಿಟ್ಕೊಳ್ಳಿ. ಈ ರೀತಿ ಆದ ನಂತರ ನಾವು ಬೇವಿನ ಸೊಪ್ಪನ್ನು ಹಾಕೊಳ್ಬೇಕು. ಇವಾಗ ನಾವು ಗ್ಯಾಸ್ ಅನ್ನ ಬಂದ್ ಮಾಡ್ಬೇಕು, ನೆನ್ಪಿಟ್ಕೊಳ್ಳಿ, ಗ್ಯಾಸ್ ಅನ್ನ ಬಂದ್ ಮಾಡ್ಬೇಕು. ಇವಾಗ ಈ ರೀತಿ ಒಗ್ಗರಣೆ ಕಾದ ನಂತರ ಗ್ಯಾಸ್ ಅನ್ನ ಬಂದ್ ಮಾಡಿ ಏನ್ ನಾವು ಈ ಪೌಡರ್ ಅನ್ನ ಮಾಡಿಟ್ಕೊಂಡಿದ್ದೇವೆ ನೋಡಿ, ಈ ಪೌಡರ್ ಅನ್ನ ಏನ್ ಮಾಡಿಟ್ಕೊಂಡಿದ್ದೇವೆ ನೋಡಿ, ಗ್ಯಾಸ್ ಬಂದ್ ಮಾಡಿದ ನಂತರ ಇದನ್ನ ಹಾಕ್ಬೇಕು. ಮಾಡಿದ ನಂತರ ಈ ಪುಡಿಯನ್ನ ಹಾಕ್ಬೇಕು. ನೋಡ್ತಾ ಇರ್ಬೋದು, ಇದನ್ನ ಮಿಕ್ಸ್ ಮಾಡ್ಬೇಕು. ನೋಡಿದ್ರಲ್ವಾ, ಈ ರೀತಿ ಇದನ್ನ ಮಿಕ್ಸ್ ಮಾಡ್ಬೇಕು. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಂತ ಹೇಳಿದ್ರೆ, ನಾನು ಇವಾಗ ಏನ್ ಮೆಣಸನ್ನ ತೋರಿಸಿದೆ ನೋಡಿ, ಆ ಮೆಣಸನ್ನ ಫಸ್ಟ್ ಪುಡಿ ಮಾಡ್ಕೊಳ್ಬೇಕು. ಹಾಗೆ ಸಾಸಿವೆಯನ್ನು ಕೂಡ ಪುಡಿ ಮಾಡ್ಕೊಳ್ಬೇಕು. ಸೊ ಹುಡಿ ಮಾಡ್ಕೊಂಡ ನಂತರ ನಾನು ಉಪ್ಪು ನೀರು ಏನ್ ನಾನು ಹಿಂದಿನ ದಿನ ಮಾಡಿಟ್ಕೊಳ್ಲಿಕ್ಕೆ ಹೇಳಿದೆ ನೋಡಿ, ಆ ಉಪ್ಪು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಬೇಕು, ನೈಸಾಗಿ ಕಡಿಬೇಕು, ತುಂಬ ತೆಳುವಲ್ಲ. ನೋಡ್ತಾ ಇರ್ಬೋದು ಇಷ್ಟು ದಪ್ಪ ಇದನ್ನ ಕಡಿಬೇಕು. ನೆನ್ಪಿಟ್ಕೊಳ್ಳಿ, ಇದರಲ್ಲಿ ಎರಡು ಬಗೆಯ ಮೆಣಸಿದೆ, ಒಂದು ಬ್ಯಾಡಗಿ ಮೆಣಸು ಹಾಗೆ ಊರಿದ ಮೆಣಸು, ಹಾಗೆ ಸಾಸಿವೆ. ಇದು ಎರಡನ್ನ ಹಾಕಿ ನಾನು ಉಪ್ಪು ನೀರು ಹಾಕಿ ಫಸ್ಟ್ ಅದನ್ನು ಪುಡಿ ಮಾಡ್ಕೊಂಡಿದ್ದೇನೆ. ಪುಡಿ ಮಾಡ್ಕೊಂಡ ನಂತರ ಈ ರೀತಿ ಗ್ರೇವಿ ಬರ್ಬೇಕಲ್ಲ, ಅದಕ್ಕೋಸ್ಕರ ಉಪ್ಪು ನೀರನ್ನ ಹಾಕಿ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇರ್ಬೋದು. ಸೊ ಇದು ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಪರಿಮಳ ಬರ್ತಾ ಇದೆ, ಸಾಸಿವೆದೇ ಪರಿಮಳ ಬರ್ತಾ ಇದೆ.
ಸೊ ಇಲ್ಲಿ ಮಿಡಿ ಉಪ್ಪಿನಕಾಯಿ ಸ್ವಲ್ಪ ದೊಡ್ಡದಿದೆ, ಮಾವಿನಕಾಯಿಯ ಮಿಡಿ ಸ್ವಲ್ಪ ದೊಡ್ಡದಿದೆ, ಆದ ಕಾರಣ ಕಟ್ಟು ಕೂಡ ಮಾಡ್ಕೊಳ್ಬೋದು ಅಥವಾ ಇಡೀ ಮಾವಿನ ಮಿಡಿಯನ್ನು ಕೂಡ ಹಾಕ್ಕೊಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಕಟ್ ಮಾಡಿದ್ರದ್ದು ಎಷ್ಟು ಗಟ್ಟಿ ಇದೆ. ಸೊ ಇದು ಉಪ್ಪು ನಾವು ಯಾವ ರೀತಿ ಹಾಕ್ತೇವೆ ನೋಡಿ ನೆನೆಸಿಡುವಾಗ, ಅಷ್ಟು ಚೆನ್ನಾಗಿ ಮಾವಿನ ಮಿಡಿ ಗಟ್ಟಿರುತ್ತೆ. ಇಲ್ಲದಿದ್ದರೆ ನಿಮಗೆ ಮಾವಿನ ಮಿಡಿ ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗುತ್ತೆ. ಸೊ ಇದು ಉಪ್ಪಿನ ಮಾವಿನ ಮಿಡಿ ಏನಿದೆ ನೋಡಿ, ಅದು ಖಡಕ್ಕಾಗಿದೆ. ಇವಾಗ ಇಲ್ಲಿ ಒಂದು ಬೌಲ್ ತಗೊಂಡಿದ್ದೇನೆ. ಆಲ್ರೆಡಿ ಆವಾಗ ನಾವು ಒಗ್ಗರಣೆ ಹಾಕಿರುವಂಥ ಮಸಾಲ ಏನಿದೆ ನೋಡಿ, ಅದನ್ನು ಈ ಬೌಲಿಗೆ ಹಾಕೊಳ್ತಾ ಇದ್ದೀನಿ.
ಇವಾಗ ಖಾರ ಏನು ಕಡ್ದು ಇಟ್ಕೊಂಡಿದ್ದೇವೆ ನೋಡಿ, ಆ ಖಾರನ ಈ ಪಾತ್ರೆಗೆ ಹಾಕೊಳ್ಬೇಕು. ಅದಾದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಏನು ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೇವೆ ಹಾಗೆ ಖಾರವನ್ನು ಏನು ಕಡ್ದಿದ್ದೇವೆ ನೋಡಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಾಧ್ಯ ಆದರೆ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಏನು ಇಂಗು ನೀರನ್ನು ನಾವು ಕಲಸಿಟ್ಕೊಂಡಿದ್ದೇವೆ ನೋಡಿ, ಅದನ್ನು ಇವಾಗ ಈ ಮಿಶ್ರಣಕ್ಕೆ ಹಾಕಬೇಕು. ನೆನೆಸಿಟ್ಕೊಂಡಿರುವಂಥ ಮಾವಿನ ಮಿಡಿ ಇದೆ ನೋಡಿ, ಅದರಲ್ಲಿರುವಂಥ ನೀರಿದೆ ನೋಡಿ, ಅದನ್ನು ಚೆನ್ನಾಗಿ ಕುದಿಸಿ ಸೋಸಿ ತಣ್ಣಗಾದ ನಂತರ ಈ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೇಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ಯಾಕಂತ ಹೇಳಿದ್ರೆ ಉಪ್ಪು ಜಾಸ್ತಿ ಇರುತ್ತೆ. ಆಲ್ರೆಡಿ ಉಪ್ಪು ನೀರು ಹಾಕಿ ನಾವು ಖಾರವನ್ನು ರುಬ್ಬಿದ್ದೇವೆ. ಸೊ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ನೀರನ್ನು ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಹಾಗೆ ಉಪ್ಪು ಟೇಸ್ಟನ್ನು ನೋಡಿ, ಉಪ್ಪು ಜಾಸ್ತಿ ಕೂಡ ಆಗಬಾರ್ದು. ಇವಾಗ ಸ್ವಲ್ಪ ಸ್ವಲ್ಪ ಮಾವಿನ ಮಿಡಿನ ಆ ಖಾರಕ್ಕೆ ಹಾಕ್ಕೊಳ್ಬೇಕು. ಹಾಕೊಂಡ ನಂತರ ಚೆನ್ನಾಗಿ ಕಲಸ್ಬೇಕು. ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಮಾವಿನ ಮಿಡಿಯನ್ನು ಹಾಕ್ಕೊಂಡು ಖಾರದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಖಾರದ ಜೊತೆ ಮಾವಿನ ಮಿಡಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಡಿ ಬೇಕಾದರೆ ಸ್ವಲ್ಪ ಇನ್ನಷ್ಟು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಒಳ್ಳೆ ಶುದ್ಧವಾದ ಬಟ್ಟೆಯಲ್ಲಿ ಇದನ್ನು ಒಂದು ಎರಡು ದಿನ ಕಟ್ಟಿ ಗಟ್ಟಿ ಕಟ್ಟಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಬಟ್ಟೆಯಲ್ಲಿ ಗಟ್ಟಿಯಾಗಿ ಕಟ್ಟಿಡಬೇಕು. ಹೊರಗಡೆ ಒಂದು ಎರಡು ದಿನ ಇಡಬೇಕು. ಸ್ವಲ್ಪ ಉಪ್ಪಿನಕಾಯಿ ಚೆನ್ನಾಗಿ ಸೆಟ್ ಆಗುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ.
ಸೊ ನೋಡ್ತಾ ಇರ್ಬೋದು ಉಪ್ಪಿನಕಾಯಿ ಯಾವ ಥರ ಮಂದವಾಗಿ ಆಗಿದೆ ಅಂತೇಳಿ. ಈ ಥರ ಗಟ್ಟಿ ಗಟ್ಟಿ ಗಸಿ ಇರಬೇಕು, ಚೆಂದ ಆಗ್ತದೆ. ಗಮ್ಮಂತ ಪರಿಮಳ ಕೂಡ ಬರ್ತಾ ಉಂಟು. ಸೊ ಉಪ್ಪಿನಕಾಯಿ ಇದೊಂದು ಎರಡು ದಿನ ಹೀಗೇನೆ ಅಗಲವಾದ ತೋಪಲ್ಲಿ ಬಟ್ಟೆ, ಅದಾದ ನಂತರ ಇದನ್ನು ಭರಣಿಗೆ ಹಾಕಿ ಸ್ಟೋರ್ ಮಾಡುವ.
ಓಕೆ ಫ್ರೆಂಡ್ಸ್, ಮಾವಿನ ಮಿಡಿ ಉಪ್ಪಿನಕಾಯಿ ಯಾವ ರೀತಿ ಹಾಕೋದಂತೇಳಿ ನೋಡಿದ್ರಲ್ವಾ? ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹೊಸೊಬ್ಬರು ನನ್ನ ಚಾನಲ್ ನೋಡೋದಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. Thank you friends.